ಜಾತಿ ನಿಂದನೆ, ಕೊಲೆ ಬೆದರಿಕೆ ಪ್ರಕರಣದಲ್ಲಿ ಜೈಲು ಪಾಲಾಗಿರುವ ಶಾಸಕ ಮುನಿರತ್ನ ನಾಯ್ಡು ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ದಲಿತ ಸಂಘಟನೆಗಳ ಒಕ್ಕೂಟ ಹಾಗೂ ಪ್ರಗತಿಪರ ಮತ್ತು ರೈತ ಸಂಘದ ಕಾರ್ಯಕರ್ತರು ಚನ್ನಬಸಪ್ಪ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ನಡೆಸಿದರು. ಎಂಜಿ ರಸ್ತೆ ಹಾಗೂ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಹೊರಟು ಶಾಸಕ ಮುನಿರತ್ನ ನಾಯ್ಡು ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ದಮ್ಮದೀವಿಗೆ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಮಾತನಾಡಿ, ರಾಜ್ಯದಲ್ಲಿರುವ ಪ್ರಬಲ ಸಮುದಾಯವಾದ ಒಕ್ಕಲಿಗ ಹೆಣ್ಣು ಮಕ್ಕಳ ಬಗ್ಗೆ ಹಗುರವಾಗಿ ಮಾತನಾಡಿದ್ದು ಮತ್ತೊಬ್ಬ ಮಹಿಳೆಯ ಮೇಲೆ ಅತ್ಯಾಚಾರವೆಸಗಿದ್ದಾನೆ. ಬಿಜೆಪಿಯ ಮುಖಂಡರಿಗೆ ನೈತಿಕತೆಯಿದ್ದರೆ ಪಕ್ಷದಿಂದ ಹೊರಹಾಕಬೇಕು ಮತ್ತು ರಾಜ್ಯದಿಂದ ಗಡಿಪಾರು ಮಾಡಬೇಕು ಎಂದು ಕಿಡಿಕಾರಿದರು. ಜಾತಿ ನಿಂದನೆ ಮಾಡುವುದು ಸಂವಿಧಾನ ವಿರೋಧಿ ಚಟುವಟಿಕೆಯಾಗಿದ್ದು, ಶಾಸಕ ಮುನಿರತ್ನ ನಾಯ್ಡು ಅವರನ್ನು ಶಾಸಕ ಸ್ಥಾನದಿಂದ ವಜಾಗೊಳಿಸುವಂತೆ ಒತ್ತಾಯಿಸಿದರು. ಸಿಎಂ ಸಿದ್ದರಾಮಯ್ಯನವರು ಹದಿನಾಲ್ಕು ಸಾವಿರ ಕೋಟಿ ಎಸ್ಸಿ ಎಸ್ಟಿ ಮೀಸಲು ಹಣವನ್ನು ದುರುಪಯೋಗ ಪಡಿಸಿಕೊಂಡಿದ್ದಾರೆ. ಇವರೂ ಕೂಡ ದಲಿತ ವಿರೋಧಿಯಾಗಿದ್ದು ಇವರನ್ನು ಸಹ ಬಂಧಿಸಬೇಕು. ಸಮಾಜ ಕಲ್ಯಾಣ ಇಲಾಖೆ ಸಚಿವ ಎಚ್ ಸಿ ಮಹದೇವಪ್ಪನವರು ಪ್ರಬುದ್ಧ ಯೋಜನೆಯನ್ನು ಸ್ಥಗಿತಗೊಳಿಸುವ ಮೂಲಕ ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡಿದ್ದಾರೆ ಎಂದು ಹೇಳಿದರು. ನಾಚಿಕೆಗೆಟ್ಟ ಬಿಜೆಪಿ ಪಕ್ಷದವರು ಶಾಸಕ ಮುನಿರತ್ನ ನಾಯ್ಡುವನ್ನು ಇನ್ನೂ ಪಕ್ಷದಲ್ಲಿ ಇಟ್ಟುಕೊಂಡಿದ್ದಾರೆ. ಅವರಿಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ ಎಂದು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಕುಮಾರಸ್ವಾಮಿ ಪ್ರಶ್ನೆ ಮಾಡಿದರು. ಶಾಸಕ ಮುನಿರತ್ನ ನಾಯ್ಡು ಹೊರಗೆ ಬಂದರೆ ಕಂಡ ಕಂಡಲ್ಲಿ ಮುಖಕ್ಕೆ ಮಸಿ ಬಳಿಯುವ ಕೆಲಸವನ್ನು ನಮ್ಮ ಸಂಘಟನೆಯು ಮಾಡುತ್ತದೆ. ಪಕ್ಷದ ವ್ಯಾಮೋಹದಲ್ಲಿ ಶಾಸಕರು ಮಾಡುವ ಹೇಸಿಗೆ ಕೃತ್ಯಗಳನ್ನು ಸಮರ್ಥಿಸಿಕೊಳ್ಳುವ ನೀಚ ರಾಜಕಾರಣಿಗಳು ಯಾವುದೇ ಪಕ್ಷದವರಾಗಲಿ ಖಂಡಿಸುತ್ತೇನೆ ಎಂದು ಹೇಳಿದರು. ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರರವರೇ, ನಿಮಗೇನಾದರೂ ನೈತಿಕತೆಯಿದ್ದರೆ ಶಾಸಕ ಮುನಿರತ್ನ ನಾಯ್ಡುರನ್ನು ಪಕ್ಷದಿಂದ ವಜಾಗೊಳಿಸಿ, ಇಲ್ಲವಾದರೆ ನೀವು ದಲಿತ ಮತ್ತು ಒಕ್ಕಲಿಗರ ವಿರೋಧಿ ಎಂದು ಭಾವಿಸಬೇಕಾಗುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಬಹುಜನ ಜಿಲ್ಲಾ ಜಾಗೃತಿ ವೇದಿಕೆಯ ಅಧ್ಯಕ್ಷ ನೀಲಿ ರಮೇಶ್ ಮಾತನಾಡಿ, ಕೊರಂಗು ಎಂಬ ದೊಡ್ಡ ರೌಡಿಯ ಅಣ್ಣ ಮುನಿರತ್ನ ಗಾರೆ ಕೆಲಸ ಮಾಡಿಕೊಂಡು ಬೆಂಗಳೂರಿಗೆ ಬಂದು ಸಂವಿಧಾನದ ಆಶಯದ ಪ್ರಮಾಣವಚನದ ಸ್ವೀಕರಿಸಿ ಸರ್ಕಾರದ ಮೂಲಭೂತ ಸೌಕರ್ಯಗಳನ್ನು ಬಳಸಿ ಮುನಿರತ್ನ ಎಂಬ ಒಬ್ಬ ಅಯೋಗ್ಯ ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸುತ್ತಾ ಜಾತಿ ನಿಂದನೆ ಮಾಡಿದ್ದಾನೆ. ಈ ಕಾಮುಕ ಭ್ರಷ್ಟನನ್ನು ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸಾಮಾನ್ಯ ವ್ಯಕ್ತಿಗಳು ಅಶ್ಲೀಲ ಪದ ಬಳಕೆ ಮಾಡಿದ್ದರೆ ಕ್ಷಮಿಸಬಹುದಾಗಿತ್ತು. ಜನಪ್ರತಿನಿಧಿಯಾದ ಇವರು ಇಂತಹ ಹೊಲಸು ಮಾತುಗಳನ್ನು ಬಳಸಿರುವುದು ಘೋರ ಅಪರಾಧವಾಗಿದೆ. ಬಿಜೆಪಿ ಪಕ್ಷವು ಇಂತಹ ಶಾಸಕರನ್ನು ಕೂಡಲೇ ಪಕ್ಷದಿಂದ ಹೊರಹಾಕಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಲಾಗುವುದು ಎಂದು ಗುಡುಗಿದರು. ಜಿಲ್ಲಾ ರೈತ ಸಂಘದ ಸಂಚಾಲಕ ಚೀಲೂರು ಮುನಿರಾಜು ಮಾತನಾಡಿ, ಶಾಸಕ ಮುನಿರತ್ನ ನಾಯ್ಡು ಒಳ್ಳೆಯ ವಾತಾವರಣದಲ್ಲಿ ಬೆಳೆದಿಲ್ಲ. ಅವರಿಗೆ ಸಂಸ್ಕೃತಿ ಮತ್ತು ಸಂಸ್ಕಾರ ಯಾವುದೂ ಇಲ್ಲ. ಗೂಂಡಾಗಿರಿ ಮಾಡಿಕೊಂಡು ಅಧಿಕಾರಿಗಳನ್ನು ಹೆದರಿಸಿಕೊಂಡು ಬಂದು ಚುನಾವಣೆಯಲ್ಲಿ ಹಣ ಹೆಂಡ ಬಾಡು ನೀಡಿ ಗೆದ್ದಿದ್ದಾರೆ. ಇಂಥವರನ್ನು ಗೆಲ್ಲಿಸುವ ಮೊದಲು ಸಾಮಾನ್ಯ ಜನರಾದ ನಾವುಗಳು ಯೋಚಿಸಬೇಕು. ರಾಜ್ಯಪಾಲರು ಶಾಸಕನ ಸ್ಥಾನವನ್ನು ರದ್ದುಗೊಳಿಸಿ ಗಡಿಪಾರು ಮಾಡಬೇಕು ಎಂದು ಹೇಳಿದರು.
ಬಿವಿಎಸ್ ನವೀನ್ ಕುಮಾರ್ ಮಾತನಾಡಿ, ಶಾಸಕ ಮುನಿರತ್ನ ಸಂವಿಧಾನ ವಿರೋಧಿ ಹೇಳಿಕೆ ನೀಡಿದ್ದಾರೆ. ಇವರನ್ನು ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು. ತೋಟಗಾರಿಕಾ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಇಂಜಿನಿಯರ್ ಜೊತೆ ಮಾತನಾಡುವಾಗ ಊರನ್ನು ಹೊಲಗೇರಿ ಮಾಡಬೇಡಿ ಎಂದು ಮಾತನಾಡುತ್ತಾರೆ. ಸಂವಿಧಾನದ ಆರ್ಟಿಕಲ್ ಅರವತ್ತರ ಪ್ರಕಾರ ಪ್ರಮಾಣವಚನ ಸ್ವೀಕರಿಸಿ ಸಂವಿಧಾನದ ಆಶಯಗಳನ್ನು ಗಾಳಿಗೆ ತೂರಿದ್ದಾರೆ. ಈ ಇಬ್ಬರು ಶಾಸಕರನ್ನು ಪಕ್ಷದಿಂದ ಹೊರಹಾಕಬೇಕು ಎಂದು ಹೇಳಿದರು. ಪ್ರಜಾ ಪರಿವರ್ತನಾ ವೇದಿಕೆ ಜಿಲ್ಲಾಧ್ಯಕ್ಷ ಜೆಎಂ ಶಿವಲಿಂಗಯ್ಯ ಮಾತನಾಡಿ, ಮತ ಹಾಕುವ ಸಂದರ್ಭದಲ್ಲಿ ಇಂತಹ ಮುಟ್ಟಾಳರಿಗೆ ಮತ ಹಾಕುವಾಗ ಯೋಚಿಸಿ ಮತ ಹಾಕಬೇಕಿತ್ತು. ಅವರ ಬಳಿ ಹಣ ಇದೆ, ಬಂಗಾರವಿದೆ, ಅದನ್ನು ಮತದಾರರಿಗೆ ನೀಡಿ ಅದರ ನೂರು ಪಟ್ಟು ಆಸ್ತಿಯನ್ನು ಮಾಡುತ್ತಾರೆ. ಚುನಾವಣಾ ಸಮಯ ಬಂದಾಗ ಮತದಾರರು ತಕ್ಕ ಬುದ್ಧಿ ಕಲಿಸಲು ಮುಂದಾಗಬೇಕು ಎಂದು ತಿಳಿಸಿದರು. ಪ್ರತಿಭಟನೆಯ ನಂತರ ತಹಸೀಲ್ದಾರರಿಗೆ ಮನವಿ ಪತ್ರವನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಕೋಡಿಹಳ್ಳಿ ಚಿಕ್ಕಸ್ವಾಮಿ, ಶಾಂತರಾಜು, ಗಬ್ಬಾಡಿ ಕಾಡೇಗೌಡ, ದಿನೇಶ್, ಗಣೇಶ್, ಬುದ್ಧವಿಹಾರ ಸಮಿತಿ ಸದಸ್ಯ ನಟರಾಜ್ ಸ್ವಾಗತ ಕೋರಿದರು.
ಪ್ರಗತಿಪರ ಸಂಘಟನೆಗಳ ಒಕ್ಕೂಟ, ರೈತ ಸಂಘಟನೆ ಒಕ್ಕೂಟ, ಕನ್ನಡ ಪರ ಸಂಘಟನೆ ಎಲ್ಲ ಒಕ್ಕೂಟಗಳು ಈ ದಿನ ಆರ್ ಆರ್ ನಗರ ರಾಜರಾಜೇಶ್ವರಿ ನಗರದ ಶಾಸಕ ಕೆ ಡಿ ಮುನಿರತ್ನ ಅವರ ವಿರುದ್ಧ ಒಂದು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರುತ್ತೆ. ಈಗ ತಾನೇ ಮೆರವಣಿಗೆ ರಸ್ತೆಯಲ್ಲಿ ಮೆರವಣಿಗೆ ಹೋಗ್ಕೊಂಡು ಈಗ ಇವಾಗ ನಮ್ಮ ಸಂಘಟನೆ ಎಲ್ಲ ಮುಖಂಡರುಗಳು ನಿಮ್ಮನ್ನ ಕುರಿತು ಮಾತನಾಡ್ತಾರೆ. ಶಾಸಕ ಮುನಿರತ್ನ, ಕೆ ಡಿ ಮುನಿರತ್ನ ವ್ಯಕ್ತಿ ಏನಪ್ಪಾ ಅಂದ್ರೆ ನಾಲಾಯಕದ ವ್ಯಕ್ತಿ, ಒಕ್ಕಲಿಗ ಸಮುದಾಯ ಹೆಣ್ಮಕ್ಳ ಮೇಲೆ ಅವಹೇಳನಕಾರಿಯಾಗಿ ಮಾತಾಡಿರ್ತಾರೆ. ಹಾಗೆ ಪರಿಶಿಷ್ಟ ಜಾತಿಯ ವ್ಯಕ್ತಿಗಳ ಮೇಲೆ ಹಾಗೂ ಈ ವ್ಯಕ್ತಿ ಒಬ್ಬ ಗುತ್ತಿಗೆದಾರನ ಹತ್ರ ಲಂಚ ಭ್ರಷ್ಟಾಚಾರಕ್ಕೋಸ್ಕರ ಕೂಡ ಮಾತಾಡಿರ್ತಾರೆ. ಈ ವಿಚಾರ ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿರುವಂತಹ ಸಂದರ್ಭದಲ್ಲಿ ನಮ್ಮ ಎಲ್ಲ ದಲಿತ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು ಎಲ್ಲ ತಾಲೂಕುಗಳು, ಜಿಲ್ಲಾ ಕೇಂದ್ರಗಳಲ್ಲಿ ಮುನಿರತ್ನ ಅವರ ವಿರುದ್ಧ ದೂರು ದಾಖಲಾತಿ ಮಾಡಿ, ದೂರು ದಾಖಲಾತಿ ಮಾಡಿ, ದೂರು ದೂರು ದಾಖಲೆ ಮಾಡಿರ್ತಾರೆ. ಅದೇ ರೀತಿ ನಮ್ಮ ಕನಕಪುರದಲ್ಲೂ ಕೂಡ ಮಲ್ಲಿಕಣ್ಣವರು ಮತ್ತೆ ಶಿವಲಿಂಗನವರು ಉಳಿದಂತೆ ಎಲ್ಲ ಹಿರಿಯ ಮುಖಂಡರುಗಳ ಸಮ್ಮುಖದಲ್ಲಿ ನಾವು ಕೂಡ ಒಂದು ದೂರನ್ನು ದಾಖಲು ಮಾಡಿರ್ತೀವಿ. ಆ ದೂರು ದಾಖಲಾದ ಕೆಲವೇ ನಿಮಿಷಗಳಲ್ಲಿ ಮುನಿರತ್ನ ಅವರು ಬಂಧನಗೊಳಗಾಗ್ತಾರೆ. ಅದ್ರ ಜೊತೆಗೆ ಈಗ ಮೂರು ದಿನದಲ್ಲಿ ನಮ್ಮ ಕನಕಪುರದ ಕೆ ಆರ್ ಎಸ್ ಪಕ್ಷದ ಪ್ರಶಾಂತ್ ಅವರು ಕಗ್ಲಿಪುರದಲ್ಲಿ ಒಂದು ಅತ್ಯಾಚಾರದ ಕೇಸನ್ನು ದಾಖಲು ಮಾಡ್ತಾರೆ. ಇದೇ ರೀತಿ ಮುನಿರತ್ನ ಅವರು ಎಷ್ಟು ಷಡ್ಯಂತ್ರ ಮಾಡಿಕೊಂಡು ಜನಗಳಿಗೆ ನೋವು ಕೊಡ್ಕೊಂಡು ಬಂದಿರೋ ಎಲ್ಲ ಪ್ರಕರಣಗಳು ಇವಾಗ ದಿನೇ ದಿನೇ ಈಚೆಗೆ ಬರ್ತಾ ಇದೆ. ಈಗ ಆಲ್ರೆಡಿ ಅವರು ಬಂಧನಕ್ಕೊಳಗಾಗಿದ್ದಾರೆ. ಅದೇ ರೀತಿ ನಾವು ಇವತ್ತೆಲ್ಲ ಸೇರಿರೋ ಉದ್ದೇಶ ಏನಪ್ಪಾ ಅಂದ್ರೆ ಮುನಿರತ್ನ ಅವರ ಶಾಸಕ ಸ್ಥಾನವನ್ನು ವಜಾಗೊಳಿಸಬೇಕು, ಜೊತೆಗೆ ಮತ್ತೆ ಅವರನ್ನ ಚುನಾವಣೆಗೆ ನಿಂತ್ಕೊಳ್ಳೋ ರೀತಿ ಈ ಸರ್ಕಾರ ರಾಜ್ಯಪಾಲರು ಹೈಕೋರ್ಟ್ ಆದೇಶ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವೆಲ್ಲರೂ ಪ್ರತಿಭಟನೆ ಮಾಡಿರ್ತೀವಿ. ಒಂದು ವೇಳೆ ಅವ್ರ ಶಾಸಕ ಸ್ಥಾನ ವಜಾ ಆಗಿಲ್ಲ ಅಂದ್ರೆ ನಂತರ ಅಥವಾ ಚುನಾವಣೆಗೆ ಏನಾದ್ರು ಅವಕಾಶ ಕೊಟ್ರೆ ನಾವು ಇನ್ನು ದೊಡ್ಡ ಮಟ್ಟದ ಹೋರಾಟ ಕನ್ನಡ ಪರ, ರೈತ ಪರ ಸಂಘಟನೆ, ದಲಿತ ಪರ ಸಂಘಟನೆಗಳು ಹಾಗೂ ಎಲ್ಲ ಸಮಾನ ವಯಸ್ಕರು ಸೇರ್ಕೊಂಡು ಇನ್ನು ಬೃಹತ್ ಮಟ್ಟದ ಪ್ರತಿಭಟನೆ ಮಾಡ್ತೀವಿ. ಅದೇ ರೀತಿ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಗೆಲ್ಲ ದಲಿತ ಪರ ಸಂಘಟನೆ, ಪ್ರಗತಿಪರ ಸಂಘಟನೆ, ರೈತ ಪರ ಸಂಘಟನೆ, ಕನ್ನಡ ಪರ ಸಂಘಟನೆ ಹಾಗೂ ಸಮುದಾಯದ ಎಲ್ಲ ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಾರೆ. ಅವರೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ನಾನು ಈಗ ಈ ಕಾರ್ಯಕ್ರಮದ ಬಗ್ಗೆ ನಮ್ಮ ಹಿರಿಯ ಮುಖಂಡರಾದಂತಹ ಮಲ್ಲಿಕಣ್ಣ ಅವರು ಸ್ಪಷ್ಟವಾಗಿ ನಮ್ಗೆಲ್ರಿಗೂ ವಿಚಾರವನ್ನ ತಿಳಿಸಿ.
ಈ ರಾಜ್ಯದಲ್ಲಿರ್ತಕ್ಕಂಥ ಬಹಳ ಪ್ರಭಾವಶಾಲಿಯಾಗಿರ್ತಕ್ಕಂಥ ಒಕ್ಕಲಿಗ ಸಮಾಜವನ್ನು ಸಹ, ಅದರಲ್ಲಿರ್ತಕ್ಕಂಥ ಹೆಣ್ಮಕ್ಳನ್ನು ಸಹ ಆತ ನಿಂದನೆಗೆ ಗುರಿ ಮಾಡಿದ್ದಾನೆ. ಅದರ ವಿರುದ್ಧವಾಗಿ ಏನು ಒಂದು ಹಲವಾರು ಪ್ರಗತಿಪರ ಸಂಘಟನೆಗಳು, ದಲಿತರ ಸಂಘಟನೆಗಳು, ರೈತ ಚಳವಳಿಗಳೆಲ್ಲ ಭುಗಿಲೆದ್ದ ಕಾರಣದಿಂದಾಗಿ ಸರ್ಕಾರದ ಮೇಲೆ ಒತ್ತಡ ಬಂದು ಅವರ ಮೇಲೆ ಒಂದು ಪ್ರಕರಣ ದಾಖಲಿಸಿ ಆತನನ್ನ ಅರೆಸ್ಟ್ ಮಾಡಿ ಈಗ ಬಂಧಿಸಿ ಜೈಲಲ್ಲಿಟ್ಟಿದ್ದಾರೆ. ಅದೇ ರೀತಿ ಆತ ಇನ್ನೊಂದು ಮಹಿಳೆ ಮೇಲೆ ಅತ್ಯಾಚಾರ ನಡೆಸಿ ಆ ಮಹಿಳೆಗೆ ಎಚ್ ಐ ವಿ ಬಾಧಿತಳಾಗಿರ್ತಕ್ಕಂಥ ಮಹಿಳೆನ ಕರ್ಕೊಂಡೋಗಿ ಅವನಿಗೆ ಆಗದೆ ಇರ್ತಕ್ಕಂಥ ರಾಜಕಾರಣಿಗಳಿಗೆ, ಅವನಿಗೆ ಆಗದೆ ಇರ್ತಕ್ಕಂಥ ರಾಜಕೀಯ ವೈರಿಗಳನ್ನ ಒಂದು ಮಟ್ಟ ಮಾಡೋಕ್ಕೋಸ್ಕರ ಅವನು ಅದನ್ನ ಇಂಜೆಕ್ಟ್ ಮಾಡಿ ಅದರ ಮೂಲಕ ಎಸ್ ಸಿ ಎಸ್ ಟಿ ಮತ್ತು ದುರ್ಬಲವಾದಂಥ ಹೆಣ್ಮಕ್ಳನ್ನ, ರೋಗಗ್ರಸ್ತ ಹೆಣ್ಮಕ್ಳನ್ನ ಬಳಕೆ ಮಾಡಿಕೊಂಡು, ಎಚ್ ಐ ವಿ ಪೀಡಿತರನ್ನ ಬಳಕೆ ಮಾಡಿಕೊಂಡು ಈ ಒಂದು ರಾಜಕಾರಣವನ್ನ ಮಾಡ್ತಾ ಇದ್ದಾನೆ. ಸೊ ಇಂಥ ಒಬ್ಬ ಆ ಅವಿವೇಕಿ ರಾಜಕಾರಣಿಯನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇದೆಯಲ್ಲ ಬಿಜೆಪಿ ಸರ್ಕಾರ, ಅವ್ನಿಗೆ ಟಿಕೆಟ್ ಕೊಡ್ತಾ ಇದೆಯಲ್ಲ ಬಿಜೆಪಿ ಸರ್ಕಾರ, ಅದರ ನೀತಿ ಇದೆಯಲ್ಲ, ಅದರ ನೀತಿಯನ್ನ ನಾವು ಖಂಡನೆ ಮಾಡಬೇಕಾಗಿದೆ. ಮತ್ತೆ ಬಿಜೆಪಿ ಸರ್ಕಾರಕ್ಕೆ ನಿಜವಾದಂತ ಮಾನ ಮರ್ಯಾದೆ ಗೌರವ ಇದ್ರೆ ಇಷ್ಟೊತ್ತಾಗಲೇ ಅವನ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕಾಗಿತ್ತು. ಯಾರೇ ಆಗಲಿ ಆ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕಾಗಿತ್ತು. ಆತನನ್ನ ಶಾಸಕ ಸ್ಥಾನದಿಂದ ವಜಾಗೊಳಿಸೋದಾಗ್ಲಿ, ಪಕ್ಷದ ಪ್ರಾಥಮಿಕ ಸದಸ್ಯತ್ವದಿಂದ ಕೈ ಬಿಟ್ಟಿಲ್ವಲ್ಲ, ಇನ್ನು ಬಿಜೆಪಿಗೆ ಗೌರವ ಏನಿದೆ? ರಾಷ್ಟ್ರಕ್ಕೆ ರಾಷ್ಟ್ರಭಕ್ತಿ ಅಂತ ಹೇಳ್ತಕ್ಕಂಥ ಬಿಜೆಪಿಗೆ ಮಾನ ಮರ್ಯಾದೆ ಇದೆ. ಇದನ್ನ ನಾವು ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ಅದೇ ರೀತಿ ಒಂದಲ್ಲ ಎರಡಲ್ಲ, ಮೊನ್ನೆವರೆಗೂ ಸುಮಾರು ಒಂದು ಮೂರ್ನಾಲ್ಕು ಕೇಸುಗಳು ಆತನ ಮೇಲೆ ರಿಜಿಸ್ಟರ್ ಆಗಿದ್ದಾವೆ. ಆ ಎಲ್ಲಾ ಕೇಸುಗಳಲ್ಲಿ ಬಾಡಿ ವಾರೆಂಟ್ ತಗೊಂಡು ಆತನನ್ನು ಅರೆಸ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಒತ್ತಾಯ ಏನಂದ್ರೆ ಅವನನ್ನು ಇಡೀ ಕರ್ನಾಟಕ ರಾಜ್ಯದಿಂದ ಗಡೀಪಾರು ಮಾಡಬೇಕು. ಆ ದಲಿತ ವಿರೋಧಿ ಕೆಲಸವನ್ನ ಯಾರೇ ಮಾಡಲಿ, ಒಂದು ಜಾತಿ ನಿಂದನೆ ಮಾಡ್ತಕ್ಕಂಥದ್ದು ಸಂವಿಧಾನ ಬಾಹಿರವಾದಂತ ಕೆಲಸ. ಆ ಕೃತ್ಯಕ್ಕೆ ಯಾರೇ ಕೈ ಜೋಡಿಸಿದ್ರು ಕೂಡ ಅದು ತಪ್ಪು. ಆತನನ್ನ ಇನ್ನು ಮುಂದೆ ಈ ಚುನಾವಣೆಗೆ ನಿಲ್ದಂಗೆ ಅವನ್ನ ಡಿಸ್ಕ್ವಾಲಿಫೈ ಮಾಡಬೇಕು ಇದರಿಂದ ಅಂತಕ್ಕಂಥ ವಿಚಾರವನ್ನ ನಾನು ಈ ವೇದಿಕೆ ಮುಖಾಂತರ ತಮ್ಮೆಲ್ಲರ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಅದೇ ರೀತಿ ಈಗ ನಾವು ಬಿಜೆಪಿ ವಿರುದ್ಧ ಏನ್ ಮಾತಾಡ್ತಾ ಇದ್ವಿ, ಶಾಸಕ ಮುನಿರತ್ನ ವಿರುದ್ಧ ನಾವೇನ್ ಮಾತಾಡ್ತಾ ಇದೀವಿ, ಇವನು ಡೈರೆಕ್ಟ್ ಆದಂತ ಒಂದು ಒಂದು ನೇರವಾದಂತ ಒಂದು ದಲಿತ ವಿರೋಧಿ ಕೃತ್ಯ ಮಾಡಿದಾನೆ, ಅದಕ್ಕೆ ಅವ್ನ ಅರೆಸ್ಟ್ ಮಾಡಿ ಅಂತ ಹೇಳ್ತಾ ಇದ್ವಿ. ಅದೇ ರೀತಿ ಪರೋಕ್ಷವಾದಂತ ದೌರ್ಜನ್ಯ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿಗಳ ಎಸ್ ಸಿ ಎಸ್ ಟಿಗಳಿಗೆ ಮೀಸಲಿಟ್ಟಿದ್ದಂತ ಹಣವನ್ನ ಸಿದ್ದರಾಮಯ್ಯನವರ ಸರ್ಕಾರ ಎಸ್ ಸಿ ಎಸ್ ಟಿಗಳ ಬಾಯಿಗೆ ಮಣ್ಣು ಸುರಿದು ಅದನ್ನ ದುರ್ಬಳಕೆ ಮಾಡಿಕೊಂಡಿರ್ತಕ್ಕಂಥದ್ದು ದಲಿತ ವಿರೋಧಿ ನೀತಿಯಾಗಿದೆ. ಸ್ವತಃ ಸಿದ್ದರಾಮಯ್ಯನವರು ಒಪ್ಕೊಂಡಿರೋದ್ರಿಂದ ಸಿದ್ದರಾಮಯ್ಯನವರ ಮೇಲೆ ಕೂಡ ಎಫ್ I R ಆಗಬೇಕು, ಸಿದ್ದರಾಮಯ್ಯನವರನ್ನ ಕೂಡ ಬಂಧಿಸಬೇಕು ಅಂತೇಳಿ ನಾನು ನಿಮ್ಮ ಮುಖಾಂತರ ಒತ್ತಾಯ ಮಾಡ್ತೀನಿ ಸ್ನೇಹಿತರೆ. ಅದೇ ರೀತಿ ಸಮಾಜ ಕಲ್ಯಾಣ ಇಲಾಖೆಯನ್ನು ಎಚ್ ಸಿ ಮಹದೇವಪ್ಪ ಅವರು ಏನ್ ನಡೆಸ್ತಾ ಇದ್ದಾರೆ, ನೀವೇನು ಮಣ್ಣು ತಿಂತಿದ್ದೀರ ಹೊಟ್ಟೆಗೆ? ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿಗಳಾಗಿದ್ದ ಮಹದೇವಪ್ಪ ಅವರೇ, ನಿಮಗೆ ಎಸ್ ಸಿ ಎಸ್ ಟಿಗಳಿಗೆ ಪ್ರಬುದ್ಧ ಅಂತಕ್ಕಂಥ ಒಂದು ಯೋಜನೆ ಜಾರಿಯಲ್ಲಿತ್ತು. ಆ ಪ್ರಬುದ್ಧ ಅಂತಕ್ಕಂಥ ಯೋಜನೆಯಿಂದ ಎಸ್ ಸಿ ಎಸ್ ಟಿಗಳ ಮಕ್ಕಳುಗಳು ವಿದೇಶದಲ್ಲಿರ್ತಕ್ಕಂಥ ಆಕ್ಸ್ಫರ್ಡ್ ಯೂನಿವರ್ಸಿಟಿಗೆ, ಹಾರ್ವರ್ಡ್ ಯೂನಿವರ್ಸಿಟಿಗೆ, ಕೊಲಂಬಿಯಾ ಯೂನಿವರ್ಸಿಟಿಗಳಿಗೆ ಹೋಗ್ತಾ ಇದ್ರು. ಇವತ್ತು ಕೊಲಂಬಿಯಾ ಯೂನಿವರ್ಸಿಟಿಗಳಿಗೆ ಹೋಗ್ಬೇಕಾಗಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಮಕ್ಕಳನ್ನ ಬೀದಿ ಪಾಲ್ ಮಾಡಿದ್ದೀರಾ. ಎಸ್ ಸಿ ಎಸ್ ಟಿಗಳ ಮಕ್ಕಳಿಗೆ ಕಟ್ತಾ ಇದ್ದಂತ ಫೀಸನ್ನ ಮತ್ತೆ ಶಾಲಾ ಕಾಲೇಜುಗಳ ಶುಲ್ಕವನ್ನ ರದ್ದು ಮಾಡಿದ್ದೀರಾ. ಇವೆಲ್ಲವೂ ಕೂಡ ದಲಿತ ವಿರೋಧಿಯಾದಂತ ನೀತಿಯಾಗಿದೆ. ಆ ದಲಿತ ವಿರೋಧಿಯಾದಂತ ನೀತಿಯನ್ನ ಯಾವುದೇ ಸರ್ಕಾರದವ್ರು ಮಾಡಿರ್ಲಿ, ಅವ್ರು ಯಾರೇ ಮಾಡಿರ್ಲಿ, ಅವರೆಲ್ಲರ ಮೇಲೂ ಕೂಡ ಎಫ್ I R ದಾಖಲಿಸಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ಮೂಡ ಹಗರಣವನ್ನ ಎನ್ಕ್ವೈರಿ ಕೊಡ್ತಕ್ಕಂಥ ಗವರ್ನರ್ ಅವರೇ, ನೀವು ಎಸ್ ಸಿ ಎಸ್ ಟಿಗಳ ಹಣ ದುರುಪಯೋಗ ಮಾಡ್ಕೊಂಡಿರ್ತಕ್ಕಂಥವ್ರು ಕೂಡ ಈ ಒಂದು ಹಗರಣದಲ್ಲಿ ನೀವು ತನಿಖೆ ಮಾಡಬೇಕು, ಅವರೆಲ್ಲರೂ ಕೂಡ ಜೈಲು ಕಳಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ಈ ಒಂದು ಪ್ರತಿಭಟನೆಗೆ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ವಂದಿಸಿ ಮತ್ತು ಅನೇಕ ರೈತ ನಾಯಕರು ಮಾತಾಡಬೇಕಾಗಿರ್ತಕ್ಕಂಥ ಸಮಯದ ಅಭಾವ ನಾನು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಈ ನಾಚಿಕೆಗೆಟ್ಟ ಬಿಜೆಪಿನವರು ಇನ್ನೂ ಕೂಡ ಈ ನೀಚಗೆಟ್ಟ ಮುನಿರತ್ನ ನಿಮ್ ಪಕ್ಷದಲ್ಲಿ ಇಟ್ಕೊಂಡಿದ್ದೀರಲ್ಲ, ನಿಜವಾಗ್ಲೂ ಕೂಡ ನಿಮ್ಗೆ ಏನಾದ್ರು ನೈತಿಕತೆ ಇದೆಯಾ? ಕಾಂಗ್ರೆಸ್ಸಿನ ಎಲ್ಲಾ ನಾಯಕರುಗಳು ಕೂಡ ಬೀದಿಗಿಳಿಬೇಕು. ಯಾಕೋ ಗೊತ್ತಿಲ್ಲ, ಕಾಂಗ್ರೆಸ್ನ ಧುರೀಣರು ಕೆಲವರು ಮರೆ ಮಾಚ್ಕೊಂಡು ಔಸ್ಕೊಂಡು ಮುನಿರತ್ನ ಟೀಕೆ ಮಾಡ್ತಾರೆ. ಬಿಜೆಪಿಯವರು ಅವರ ಪಕ್ಷದ ಪರವಾಗಿದ್ದಾನೆ ಅಂತೇಳಿ ಏನೇ ಕೆಲಸ ಮಾಡಿದ್ರು ಮುನಿರತ್ನ ಸರಿ ಅಂತಕ್ಕಂಥ ಮಾತನ್ನ ಹೇಳ್ತೀರಲ್ಲ, ನಿಮ್ಗೆ ಏನಾರ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಯಾರು ಕೂಡ ಇಂಥ ನೀಚಗೆಟ್ಟ ಸಂಸ್ಕೃತಿ ಇರ್ತಕ್ಕಂಥ ವ್ಯಕ್ತಿಯನ್ನ ಯಾರು ಕೂಡ ಸಹಿಸಬಾರ್ದು. ಇವತ್ತು ಮುನಿರತ್ನ, ನಾಳೆ ಇನ್ನೂ ಹಲವಾರು ಜನ ನಾಯಿ ಕೊಡೆಗಳಂತೆ ಈ ರೀತಿಯನ್ನ ಎತ್ಕೋತಾರೆ. ಇವತ್ತು ದಲಿತ ಸಮುದಾಯವನ್ನ ಗುರಿಯಾಗಿಟ್ಕೊಂಡು, ಒಕ್ಕಲಿಗ ಸಮುದಾಯವನ್ನ ಗುರಿಯಾಗಿ ಗುರಿಯಾಗಿಟ್ಕೊಂಡು ಮಾತನಾಡ್ತಿರಲ್ಲ, ಈ ರಾಜ್ಯದ ಮಣ್ಣನ್ನ, ಮಣ್ಣಿನಲ್ಲಿ ಬದುಕಿರ್ತಕ್ಕಂಥ, ಈ ನಾಡಿನ ಕಾವೇರಿ ನೀರನ್ನ ಕುಡಿದಿರ್ತಕ್ಕಂಥ ಕನ್ನಡಿಗರ ಓಟನ್ನ ಪಡೆದು ನೀನು ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು ಕನ್ನಡಿಗರ ಓಟು, ಒಕ್ಕಲಿಗರ ಓಟು, ದಲಿತ ಪರ ಓಟುಗಳನ್ನ ಪಡೆದುಕೊಂಡು ಈ ಸಮುದಾಯದ ಬಗ್ಗೆ ಮಾತಾಡ್ತೀಯಲ್ಲ ಮುನಿರತ್ನ, ನೀನೇನಾದ್ರೂ ಹೊರಗಡೆ ಬಂದ್ರೆ ಎಲ್ ಸಿಗ್ತೀಯ ಅಲ್ಲಿ ನಿನಗೆ ಮಸಿ ಬಳಿಯುವಂತ ಕೆಲಸವನ್ನ ನಾವು ಕೂಡ ಎಲ್ಲರೂ ಕೂಡ ಮಾಡ್ಬೇಕು. ನೋಡಿ, ನಿನ್ನೆ ನಮ್ಮ ಕಾನೂನಿನಲ್ಲಿ ಬಿಗಿ ಇಲ್ಲ ಅಂತ ಅಂತಕ್ಕಂಥದಕ್ಕೆ ಒಂದು ಉದಾಹರಣೆ ನಿನ್ನೆ ಆಗ್ಲೇ ಬೇಲಾಗಿದೆ. ಇಂಥ ಕೆಟ್ಟ ಪ್ರವೃತ್ತಿಯ ಕೇಸ್ಗಳಿಗೆ ಒಂದಷ್ಟು ಆರು ತಿಂಗಳು ವರ್ಷ ಒಳಗಡೆ ಹಾಕಿದ್ರೆ ಇವ್ರಿಗೆಲ್ರಿಗೂ ಕೂಡ ಬುದ್ಧಿ ಬರ್ತದೆ. ಇತ್ತೀಚಿನ ದಿನಗಳಲ್ಲಿ ಪಕ್ಷದ ವ್ಯಾಮೋಹದಲ್ಲಿ, ಪಕ್ಷಗಳ ವ್ಯಾಮೋಹದಲ್ಲಿ ಅವ್ರ ನಾಯಕರುಗಳು ಏನೇ ಮಾಡಿದ್ರು ಕೂಡ ಸಮರ್ಥಿಸಿಕೊಳ್ಳುವಂತ ನೀಚ ರಾಜಕಾರಣಿಗಳನ್ನ ನಾವೆಲ್ಲರೂ ಕೂಡ ಖಂಡಿಸಬೇಕು. ಯಾವುದೇ ಪಕ್ಷ ಆಗಿರ್ಲಿ, ಯಾವುದೇ ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂತ ವಿಜಯೇಂದ್ರ ಅವರೇ, ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಈ ವ್ಯಕ್ತಿಯನ್ನ ನಿಮ್ಮ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರೆ ನಿಮ್ಮ ಬಿಜೆಪಿ ಪಕ್ಷಕ್ಕೆ ಒಂದು ಗೌರವ ಉಳ್ಕೋತದೆ. ಇಲ್ಲ ಅಂತಂತ ಹೇಳಿದ್ರೆ ನೀವು ಕೂಡ ಒಕ್ಕಲಿಗರ ವಿರೋಧಿ, ದಲಿತರ ವಿರೋಧಿ ಅಂತಂತ ಹೇಳಿ ನಾವೆಲ್ಲರೂ ಕೂಡ ಬೀದಿಗೆ ಬರ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತೇನಾದ್ರೂ ಮುನ್ರತ್ನನಿಗೆ ನಾಚಿಕೆ, ಮಾನ, ಮರ್ಯಾದೆ ಇದ್ರೆ ಈ ಕರ್ನಾಟಕವನ್ನ ಬಿಟ್ಟು ನೀನು ಆಂಧ್ರ ಸೇರ್ಕೋಬೇಕು. ಬಿಡುಗಡೆ ಆದ ನಂತರ ಕಾನೂನಿನ ರೀತಿ ಯಾವ ರೀತಿ ಶಿಕ್ಷೆ ಆಗ್ಬೇಕು ಆಗ್ಲೇಬೇಕು. ಆದ್ರೆ ನೀನು ಈ ರೀತಿಯಾದಂತ ಒಂದು ಕೋಸುಂಬೆಯ ಬಣ್ಣವನ್ನ ಬದಲಾಯಿಸ್ತಕ್ಕಂತ ನೀನು ನಾಯಕ ಇದೆಯಲ್ಲ, ನೀನು ನೀನೊಬ್ಬನ ಯೋಗ್ಯತೆ ಇದೆಯಪ್ಪ ನಿನ್ನ ಶಾಸ ಶಾಸಕನಾಗಿ ಪ್ರಮಾಣ ವಚನ ಸ್ವೀಕರಿಸಬೇಕಾದ್ರೆ ಏನಂತ ಪ್ರಮಾಣವನ್ನು ಸ್ವೀಕರಿಸ್ತೆ ಮುನಿರತ್ನ? ಎಲ್ಲಾ ಪಕ್ಷ, ಎಲ್ಲಾ ಜಾತಿಯ, ಎಲ್ಲ ವರ್ಗದ ಜನರನ್ನ ಒಗ್ಗೂಡಿಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ಪ್ರಮಾಣವನ್ನು ಸ್ವೀಕರಿಸಿ ಇವತ್ತು ಅಂಬೇಡ್ಕರ್ ಅವರಿಗೆ ಅವಮಾನವನ್ನ ಮಾಡಿದೆಯಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡಿದಂತವ್ರು ಯಾರು ಕೂಡ ಈ ದೇಶದಲ್ಲಿ, ಈ ರಾಷ್ಟ್ರ ರಾಜ್ಯದಲ್ಲಿ ಇರ್ಲಿಕ್ಕೆ ನೈತಿಕತೆ ಇಲ್ಲ. ಆ ಕಾರಣದಿಂದ ಕೂಡಲೇ ಮುನಿರತ್ನ ನೋಡಿ, ಅವನು ಜೈಲಿಂದ ರಿಲೀಸ್ ಆದ್ರೂ ಕೂಡ ಈ ರಾಜ್ಯದಿಂದ ಗಡಿಪಾರ್ ಮಾಡ್ಬೇಕು, ಯಾವುದೇ ಕಾರಣಕ್ಕೂ ಉಳಿಸ್ಕೊಡ್ಬಾರ್ದು. ನಿಮ್ಗೇನಾದ್ರೂ ಬಿಜೆಪಿನವರು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವನ ಪಕ್ಷದಿಂದ ಉಚ್ಚಾಟನೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಮ್ಮ ದಲಿತ ಸಮುದಾಯದಂತ ಶಿವಲಿಂಗಯ್ಯನವರು ನಮ್ಮ ನಾಯಕರುಗಳಿಗೆಲ್ಲ ಹೇಳ್ತೀನಿ, ಪ್ರತಿ ಜಿಲ್ಲೆನಲ್ಲೂ ಕೂಡ ತಾಲೂಕುಗಳಲ್ಲೂ ಕೂಡ ಅವರ ಬಿಜೆಪಿ ಪಕ್ಷದ ವಿರುದ್ಧ ಪ್ರತಿಭಟನೆಗೆ ಇಳಿಬೇಕು ನೀವೆಲ್ಲರೂ ಕೂಡ. ಇಲ್ಲಿ ಪಕ್ಷ ಮುಖ್ಯ ಅಲ್ಲ, ವ್ಯಕ್ತಿ ಮುಖ್ಯ, ಭಾಷೆ ಮುಖ್ಯ, ಜಾತಿ ಮುಖ್ಯ. ನಾವೆಲ್ಲರೂ ಕೂಡ ಒಂದು ಜಾತ್ಯತೀತ ರಾಷ್ಟ್ರದಲ್ಲಿ ಬದುಕ್ತಾ ಇರ್ತಕ್ಕಂಥವ್ರು. ಮತ್ತೆ ಇನ್ನೊಂದು ಗಮನ ಇಡಬೇಕು, ಪೊಲೀಸ್ ಇಲಾಖೆಯೂ ಕೂಡ ಗಮನ ಇಡಬೇಕು. ಇಂಥ ಪರಿಸ್ಥಿತಿನಲ್ಲಿ ಪ್ರಚೋದನಕಾರಿ ಹೇಳಿಕೆಯನ್ನ ನೀಡ್ತಕ್ಕಂಥ ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲವರು ಈ ಪ್ರಕರಣವನ್ನ ಇಟ್ಕೊಂಡು ನಮ್ಮ ಸಮುದಾಯ ಸಮುದಾಯಗಳಿಗೆ ಎತ್ಕಟ್ಟುವಂತ ಒಂದಷ್ಟು ಪ್ರಚೋದನೆ ಕೂಡ ಪ್ರಚೋದನಕಾರಿ ಹೇಳಿಕೆಯನ್ನ ನೀಡ್ತಕ್ಕಂಥವ್ರ ಮೇಲೆ ಗಮನ ಇಡಬೇಕು ಪೊಲೀಸ್ ಇಲಾಖೆಯವರು. ಯಾಕೆ ಅಂತ ಹೇಳಿದ್ರೆ ನಮ್ದು ಜಾತ್ಯತೀತ ರಾಷ್ಟ್ರ, ನಾವೆಲ್ಲ ಸಮುದಾಯದವರು ಕೂಡ ಅಣ್ಣ ತಮ್ಮಂದಿರ್ತಕ್ಕಂಥ ರಾಷ್ಟ್ರದಲ್ಲಿ ನಾವು ಬದುಕ್ತಿದ್ದೀವಿ. ಇಲ್ಲಿ ಸೋಷಿಯಲ್ ಮೀಡಿಯಾವನ್ನ ಯೂಸ್ ಮಾಡಿಕೊಂಡು ಜಾತಿ ಜಾತಿಗೆ ಎತ್ಕಟ್ಟಿ, ವ್ಯಕ್ತಿ ವ್ಯಕ್ತಿಗೆ ಎತ್ಕಟ್ಟಿ ಹೊಡೆದಾಡುವಂತ ಪರಿಸ್ಥಿತಿಯನ್ನ ಮಾಡ್ಲಿಕ್ಕೆ ಹೊರತಕ್ಕಂಥ ಕಿಡಿಗೇಡಿಗಳನ್ನು ಕೂಡ ಪೊಲೀಸ್ನವರು ಬಂಧಿಸಬೇಕು. ನಾವು ಎಲ್ಲ ಸಮುದಾಯದವ್ರು ನಾವೆಲ್ಲ ಒಂದೇ. ನಾವು ಎಲ್ಲಿ ಯಾವುದೇ ಜಾತಿ ಭೇದ ಇಲ್ಲ. ಯಾವುದೇ ಸಮುದಾಯದ ವ್ಯಕ್ತಿಗೆ ಅವಮಾನ ಆದ್ರೆ ಯಾವುದೇ ಪಕ್ಷದ ವಿರುದ್ಧನೂ ಕೂಡ ಪ್ರತಿಭಟನೆ ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ಇದೇ ರೀತಿ ಒಗ್ಗಟ್ಟಾಗ್ಬೇಕು. ಇಂಥ ಬೆಳವಣಿಗೆಯನ್ನ ನಮ್ಮೆಲ್ಲ ನಾಯಕರು, ನಮ್ಮ ಪ್ರಶಾಂತ್ ಅವರು, ಮಲ್ಲಿಕಾರ್ಜುನ್, ನೀಲಿ ರಮೇಶ್ ಅವರು ಕೂಡ ಬಂದಿದ್ದಾರೆ ನೋಡಿ. ಅವರೊಂದು ಪಕ್ಷದಲ್ಲಿದ್ರು ಕೂಡ ಅವರು ಈ ರೀತಿಯಾದಂತಹ ಹೇಳಿಕೆಗಳನ್ನ ಖಂಡನೆ ಮಾಡ್ತೀನಿ ನಾನು ಅಂತ ಹೇಳಿ ಬಂದಿದ್ದಾರೆ. ಮಲ್ಲಿಕಾರ್ಜುನ್ ಅವರು ಈಗಾಗಲೇ ಖಂಡನೆ ಮಾಡಿದ್ದಾರೆ. ನಮ್ಮ ಚಿಲ್ಲೂರು ಮುನಿರಾಜು ಇದ್ದಾರೆ, ನಮ್ಮ ಕನ್ನಡ ಭಾಸ್ಕರ್ ಇದ್ದಾರೆ, ನಮ್ಮ ಕಾಡೇಗೌಡರು, ಕಬಡ್ಡಿ ಕಾಡೇಗೌಡರು, ನಮ್ಮ ನಲ್ಲಳ್ಳಿ ಶ್ರೀನಿವಾಸ ರೈತ ಸಂಘದ ಮುಖಂಡರು, ಶಿವರಾಜು ಕೆಬ್ಬಳ್ಳಿ ಶಿವರಾಜು ಅವರು, ಮತ್ತೆ ಎಲ್ಲ ನಮ್ಮ ದಿನಿ ನಮ್ಮ ಶಿವಕುಮಾರ್ ಕೂಡ ಈಗ ನೋಡಿ ಅವರು ಅವರೆಲ್ಲ ಬಹಳ ಒಟ್ಟು ಹೋರಾಟಗಾರರು. ಇಲ್ಲಿ ಬಂದಿರತಕ್ಕಂತ ಹಲವಾರು ನಾಯಕರುಗಳನ್ನ ತುಂಬಾ ದಿವಸ ಆಗಿತ್ತು ನೋಡಿ, ಬಹಳ ಖುಷಿ ಆಯ್ತು. ಮುಂದೆನೂ ಕೂಡ ನೀವೆಲ್ಲರೂ ಕೂಡ ನಮ್ಮ ಪುಟ್ಟಸ್ವಾಮಿ, ನಮ್ಮ ಹ್ಯೂಮನ್ ರೈಟ್ಸ್ ನ ರಾಷ್ಟ್ರೀಯ ಅಧ್ಯಕ್ಷರಾದಂತ ಪುಟ್ಟಸ್ವಾಮಿರವರು ಕೂಡ ನೀವು ಒಂದು ಒಳ್ಳೆ ರೀತಿಯಲ್ಲಿ ಒಂದಷ್ಟು ಒಳ್ಳೆ ಕೆಲಸಗಳನ್ನ ನೀವೆಲ್ಲರೂ ಕೂಡ ಮಾಡ್ತಿದ್ದೀರಿ. ನೀವೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ನಮ್ಮ ಸಮುದಾಯ ಮತ್ತೆ ಜಾತಿಯನ್ನ ನಿಂದನೆ ಮಾಡ್ತಕ್ಕಂಥ ಯಾವುದೇ ವ್ಯಕ್ತಿಗಳಿಗೂ ಕೂಡ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಜಾಗ ಇಲ್ಲ. ಕೂಡಲೇ ಮುಖ್ಯಮಂತ್ರಿಗಳು ಇವನು ಮುಂದೆ ಶಿಸ್ತು ಹೆಚ್ಚಿನ ಕ್ರಮ ತಗೊಳ್ಳಿಕ್ಕೆ ಪೊಲೀಸ್ ಇಲಾಖೆಯ ಗೃಹ ಮಂತ್ರಿಗಳು ಕೂಡ ಆದೇಶ ಮಾಡಬೇಕು. ಮತ್ತೆ ಬಿಜೆಪಿ ಪಕ್ಷನೂ ಕೂಡ ಶಿಸ್ತು ಕ್ರಮ ಕೈಗೊಳ್ಳಬೇಕು. ಈತನನ್ನ ರಿಲೀಸ್ ಆದ್ಮೇಲೆ ಗಡಿಪಾರ್ ಮಾಡ್ಬೇಕು ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಒತ್ತಾಯ ಮಾಡ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಷ್ಟು ಜಾಸ್ತಿ ಇದೆ ಅಂತ ಹೇಳ ಈಗಾಗಲೇ ನಮ್ಮ ಮಲ್ಲಿಕಾರ್ಜುನ ಸರ್ ಆಗಿರ್ಬೋದು, ಕುಮಾರ್ ಸರ್ ಎಲ್ಲ ಹೇಳಿದ್ದಾರೆ. ಶಾಸಕ ಮುನಿರತ್ನ ಅವ್ರ ಬಗ್ಗೆ ನಾವೇ ಒಳ್ಳೆ ಅಭಿಪ್ರಾಯವನ್ನ ಇಟ್ಕೊಂಡಿದ್ರೆ ಇಟ್ಕೊಳ್ತಾ ಇರೋದೇ ಒಳ್ಳೇದು. ಕಾರಣ ರಾಜಕೀಯ ಒಂದೇ ಕ್ಲಾಸ್
ದಯಮಾಡಿ ತಹಸೀಲ್
ಮುನಿರತ್ನವರು ರಾಜಕೀಯದಿಂದ ಒಂದೇ ಕ್ಲಾಸ್ನ ಹೋದಲ್ಲ, ಆ ಸಂಪೂರ್ಣ ಸಂಸ್ಕೃತಿ ಚೆನ್ನಾಗಿಲ್ಲ. ಅವ್ರು ಇತರ ರಾಜಕೀಯ ಬಂದಲ್ಲ, ಒಳ್ಳೆ ಸ್ಥಿತಿಯಲ್ಲಿ ಬೆಳೆದಿಲ್ಲ. ಈಗೂ ಕೂಡ ಆತ ಆ ಕ್ಷೇತ್ರದ ಒಳ್ಳೆ ಸಂಸ್ಕೃತಿ ಅಲ್ಲ ಅಂತ ತೋರಿಸಿದ್ದಾನೆ. ಯಾವುದೇ ಜನಪ್ರತಿನಿಧಿಗಳು ಗ್ರಾಮ ಪಂಚಾಯತ್ ಹಿಡಿದು ಪಾರ್ಲಿಮೆಂಟ್ ಅನ್ನು ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ತೀವಿ. ಯಾವುದೇ ಒಂದು ಜಾತಿಯ ಜನಾಂಗದಿಂದ ಆಗಲಿ ಒಂದು ಸುರಕ್ಷಿತವಾಗಿ ಗೆದ್ದು ಬಂದಿಲ್ಲ. ಎಲ್ಲರನ್ನೂ ಒಂದು ತಾಲೂಕಿನ ಒಬ್ಬ ಶಾಸಕರಿಂದ ಎಲ್ಲರನ್ನೂ ಕೆಲಸ. ಯಾಕೆಂದ್ರೆ ಇಸ್ಲಾಮವನ್ನ, ಭಾರತವನ್ನ, ದೇಶವನ್ನ, ರಾಜ್ಯವನ್ನ ಒಂದು ಸರ್ಕಾರವನ್ನು ಬಂದ ಯೋಗ್ಯರಾಗಿ ನಾವು ಆಯ್ಕೆ ಮಾಡಿದ್ವಿ. ಆದ ಗೆದ್ದ ನಂತರ ಇವ್ರ ಅಧಿಕಾರದ ದುರ- ದುರಹಂಕಾರ, ಹಣದ ದುರಹಂಕಾರ. ಇವತ್ತು ಸಾಕಷ್ಟು ಈ ಒಂದು ದುರಹಂಕಾರ ಇರ್ತಕ್ಕಂಥ ಶಾಸಕರಿದ್ದಾರೆ. ಕೆಲವೊಂದಷ್ಟು ಜನ ಬೆಳಕು ಬಂದಿದ್ದಾರೆ, ಕೆಲವೊಂದಷ್ಟು ಜನ ಬೆಳಕು ಬಂದಿಲ್ಲ ಅಷ್ಟೇ. ಮುನಿರತ್ನದಿಂದಾದ್ರೂ ಕೂಡ ಉಳ್ಕೊಂಡು ಈಗಾಗಲೇ ಸಾಕಷ್ಟು ತಡೆದ್ರೆ ಬೇಜಾನು ಶಾಸಕರಿದೆ. ಅತ್ಯಾಚಾರ ಮಾಡ್ತಕ್ಕಂಥದ್ದು, ಹೆಣ್ಮಕ್ಳುಗಳನ್ನ ಅಸಭ್ಯ ನಡ್ಕೊಳ್ತಕ್ಕಂಥದ್ದು, ಲೂಟಿ ಮಾಡ್ತಕ್ಕಂಥದ್ದು, ಕೋಟ್ಯಾಂತರ ರೂಪಾಯಿ ಒಂದೊಂದು ತಲೆಮಾರಿಗೆ ಆಸ್ತಿ ಮಾಡಿರ್ತಕ್ಕಂಥದ್ದು, ದಲಿತರ ಆಸ್ತಿಗಳನ್ನ ಕಿತ್ಕೊಂಡಿರ್ತಕ್ಕಂಥದ್ದು, ದಲಿತರ ಮನೆಯನ್ನ ಬಳಸಿರ್ತಕ್ಕಂಥದ್ದು, ಅನೇಕ ಸಾಕ್ಷ ಸಾಕಷ್ಟು ಶಾಸಕರಿದ್ದಾರೆ. ದಯಮಾಡಿ ಇಂಥ ಚಿಲ್ಲರೆ ಶಾಸಕರನ್ನ ಗೆಲ್ಸೋದೇ ಮೊದಲು ನಮ್ಮ ತಪ್ಪು ಅಂತ ಹೇಳ್ತಾ, ಇವ್ರನ್ನ ನಾವು ಗೆಲ್ಸ್ಬೇಕಾದ್ರೆ ಕೂಡ ನಾವು ಬಹಳ ಯತ್ನ ಮಾಡಬೇಕು. ಇವ್ರು ಉತ್ತಮರ, ಇವ್ರು ಹಲಾಲ್ಖೋರ ಅಂತ ಯತ್ನ ಮಾಡದೆ ನಾವು ಹಣವಿರೋದೇ ನಮ್ಮ ಅಂತ ಭಾವಿಸ್ತಾ, ನಮ್ಮ ಕಾನೂನಿಗೆ ಗಾಂಧೀಜಿ ಒಂದು ಮಾತು ಹೇಳ್ತಾರೆ, ಕಾನೂನು ಅರ್ಥಹೀನವಾದಾಗ ಧಿಕ್ಕರಿಸುವುದೇ ಕಾನೂನು ಅಂತ. ಇವತ್ತು ಕೋರ್ಟ್ ಕೂಡ ಹಂಗೆ ಆಗಿದೆ. ಮೊನ್ನೆ ನಮ್ಮ ಪ್ರಶಾಂತ್ ಅವರು ಚನ್ನಪಟ್ಟಣಾಗ ಒಂದು ಕಂಪ್ಲೇಂಟ್ ಇಶ್ಯೂ ಮಾಡ್ತಾರೆ. ಆ ಅತ್ತೆ ಸೊಸೆ ಹೊಡೆದಿರ್ತಾಳೆ, ಮಗ ವಿಡಿಯೋ ಮಾಡಿ ಬಿಡುಗಡೆ ಮಾಡಿರ್ತಾನೆ. ಆತನ ಅರೆಸ್ಟ್ ಮಾಡಿದ್ರೆ ಮಾರನೆಗೆ ಬಿಡುಗಡೆ ಮಾಡಿದ್ದಾರೆ, ಬೇಲ್ ಕೊಟ್ಟು ಜಡ್ಜು. ಮತ್ತೆ ಇನ್ನ ಎಲ್ಲ ಅತ್ತೆ ಇದ್ರು ಹೊಡ್ಬಿಟ್ಟು ಹೋಗಿ ಮಾರನೆಗೆ ಬರ್ತಾರೆ, ಅದೇನ್ ದೊಡ್ಡ ವಿಷಯ, ನಾಳೆ ಬೇಲ್ ಸಿಗ್ತದೆ. ಹಾಗೆ ಮುನಿರತ್ನ ವಿಷಯದಲ್ಲಿ ಒಂದು ಒಬ್ಬ ಶಾಸಕ ಒಂದು ಜಾತಿ ನಿಂದನೆಯನ್ನ ಮಾಡ್ತಾನೆ, ಒಂದು ಹೆಣ್ಮಕ್ಳು ಅಗೌರವ ತರ್ತಾನೆ ಅನ್ನೋದಾದ್ರೆ ಅವ್ನ ಮನೆ ಮನೆ ಕಳ್ಸಿದ್ರೆ ಏನು ಎಲ್ಲಾರು ಅವನೇ ಮಾಡೋದು ಬಿಡಿ ಅಂತಾರೆ. ಒಂದೇ ಇಷ್ಟು ಮಾತ್ರ ಬರಲ್ವಾ? ಕೂಡಲೇ ರಾಜ್ಯಪಾಲರು ಬಯಸ್ಬೇಕು, ಆತನ ರದ್ದುಗೊಳಿಸ್ಬೇಕು, ಅವನನ್ನ ಗಡೀಪಾರ್ ಮಾಡಬೇಕು, ಮತ್ತೆ ಅವನು ಚುನಾವಣೆ ನಿಂತ್ಕೋಬಾರ್ದು. ಇಂಥ ಅವಿವೇಕಿಗಳು ಹಣವನ್ನು ಸುರಿದು ನಾವು ಹಣ ಕೊಟ್ರೆ ಓಟ್ ಹಾಕ್ತಾರೆ ಅನ್ನೋದು ದು- ದುರಂಕಾರ ಇದೆಯಲ್ಲ, ಆ ದುರಂಕಾರವನ್ನು ಕೆಲವು ಕಡೆ ಎಲ್ಲಾನು ಕೂಡ ಮಟ್ಟ ಮಾಡಿದ್ದಾರೆ. ಆದ್ರೆ ಇಡೀ ರಾಜ್ಯ ವ್ಯಾಪ್ತಿ ಇದನ್ನ ವಿಸ್ತರಣೆ ಮಾಡಬೇಕು, ಜನ ಬುದ್ಧಿ ಕಲ್ತ್ಕೋಬೇಕು ಇನ್ ಮುಂದಾರು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ಸರ್ಕಾರ ಇದ್ದಾನೆ, ಒಬ್ಬ ಭ್ರಷ್ಟಾಚಾರಿ ಇದ್ದಾನೆ, ಕೊರಂಗು ಎಂಬ ಒಬ್ಬ ದೊಡ್ಡ ರೌಡಿಯ ಅಣ್ಣ, ಊಟ ಇಲ್ಲದೆ ಗತಿ ಇಲ್ಲದೆ ಗಾರೆ ಕೆಲಸ ಮಾಡ್ಕೊಂಡು ಕೂಲಿ ಮಾಡ್ಕೊಂಡು ಬೆಂಗಳೂರು ಬಂದಂತಹ ಒಬ್ಬ ಮುಟ್ಟಾಳ ಸಂವಿಧಾನ ಆಶಯಗಳನ್ನ ಇಟ್ಕೊಂಡು ನಾನು ಸೇವೆ ಮಾಡ್ಬೇಕು ಅಂತ ಬಂದು ಇಡೀ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳ ಓಟನ್ನ ತಕೊಂಡು ಸರ್ಕಾರದ ಮೂಲಭೂತ ಸೌಕರ್ಯಗಳನ್ನ ಕೊಡ್ತೀನಿ ಅಂತ ಹೇಳಿ ಬಂದಂತಹ ಒಬ್ಬ ಮುಟ್ಟಾಳಾದಂತಹ ಶ್ರೀಯುತ ಮುನಿರತ್ನ ಎಂಬ ಒಬ್ಬ ಈಡಿಯಟ್ ಇವತ್ತು ಸಂವಿಧಾನದ ಆಶಯಗಳಿಗೆ ಬೆಂಕಿ ಇಟ್ಟಿದ್ದಾನೆ. ಭಾರತೀಯ ಮೂಲ ನಿವಾಸಿಗಳಿಗೆ ಧಕ್ಕೆ ತಂದಿದ್ದಾನೆ. ಆತ ಹೇಳ್ತಾನೆ, ನೀನ್ ನಮ್ಮನ್ನ ಕೆಯ್ಯ ಅಂತ ಬೈತಾನೆ. ಅವನು ಹೇಳ್ತಾನೆ, ಬೋಳಿ ಮಗನೇ ಅಂತ ಬೈತಾನೆ. ಅಯ್ಯೋ ಬೋಳಿ ಮಗನೇ, ಯಾಕೋ ಒಲರ್ನ ಕರ್ಕೊಂಡೋಗಿ ಮಲಗಿಸ್ತೀಯಾ ನಿನ್ ಹೆಂಡ್ರ ಅಂತ ಹೇಳ್ತಾನೆ. ನೀನ್ ಯಾವ ಜಾತಿನೋ ಅಂತ ಹೇಳ್ತಾನೆ. ಒಕ್ಕಲಿಗ ಅಂತಂದಾಗ, ಲೇ ಒಕ್ಕಲಿಗಾದ್ರೆ ನನ್ ಮಲಗಿಸ್ತಾ ಒಕ್ಕಲಿಗರ ಪಕ್ಕಲ್ಲಿ ಅಂತ ಒಬ್ಬ ಹೀನಾಯ ಮನಸ್ಥಿತಿಯ ಒಬ್ಬ ಕ್ರೂರಿ ಕಾಮುಕ ಭ್ರಷ್ಟ ಒಬ್ಬ ಈಡಿಯಟ್ಟು ಶ್ರೀಯುತ ಮುನಿರತ್ನ. ಬಂಧುಗಳೇ, ನಾನು ಏನ್ ಹೇಳಕ್ಕೆ ಹೊರಟಿದ್ದೀನಿ ಅಂತಂತಂದ್ರೆ, ಈ ದೇಶದ ಪ್ರತಿಯೊಬ್ಬ ಪ್ರಜೆಯು ಯಾವುದೇ ಹಕ್ಕುಗಳಿಗಾಗ್ಲಿ ಅಥವಾ ಅವರ ಮೇಲೆ ಆಗುವಂತಹ ಯಾವುದೇ ನಿಂದನೆಗಳಾಗ್ಲಿ ಆಗ್ಬಾರ್ದು ಅಂತ ಕಾನೂನು ಹೇಳುತ್ತೆ. ಯಾರು ಯಾರ ಮೇಲೆ ಜಾತಿ ನಿಂದನೆಗಳನ್ನ ಜಾತಿಗಳ ಹೆಸರಿನಲ್ಲಿ ಅಸ್ಪೃಶ್ಯತೆ ಮಾಡುವುದು ತಪ್ಪು ಅಂತ ಹೇಳುತ್ತೆ. ಹೀಗಿರುವಾಗ ಯಾರೋ ರೋಡಿಲ್ ರೋಡಲ್ಲಿ ಹೋಗ್ತಾರಂತಹ ಒಬ್ಬ ಯಾರೋ ಒಬ್ಬ ರೋಡಲ್ಲಿ ಹೋಗ್ತಾರೂನು ಅಥವಾ ತಿಳುವಳಿಕೆ ಇಲ್ದಾರೂನು ಏನಾದ್ರು ತಪ್ಪಾಗಿ ಮಾತಾಡಿದ್ರೆ ಗೊತ್ತಿಲ್ಲ ಅಂತ ಹೇಳಿ ನಾವು ಕೂಡ ಸುಮ್ಮನೆ ಆಗ್ತಾ ಇದ್ವು. ಆದ್ರೆ ಭಾರತ ದೇಶದ ಮೂಲ ನಿವಾಸಿಗಳಂತ ನಾವು, ಈ ದೇಶವನ್ನು ಆಳಿದಂತವ್ರು ನಾವು, ಈ ದೇಶದ ದಲಿತರು, ಹಿಂದುಳಿದ ಜಾತಿಗಳು, ಅಲ್ಪಸಂಖ್ಯಾತರು, ಬಹುಸಂಖ್ಯಾತರಾಗಿರುವಂತಹ ನಾವು ನಮ್ಮ ಹೆಣ್ಣು ಮಕ್ಕಳ ಬಗ್ಗೆ, ಒಂದು ಸಮುದಾಯದ ಬಗ್ಗೆ ಅಸ್ಪೃಶ್ಯತೆ ಆಚರಣೆಯನ್ನ ಒಲೆಯ ಅನ್ನೋ ಪದವನ್ನ ಬಳಸ್ತಾನಂತಂದ್ರೆ, ಜಾತಿ ನಿಂದನೆ ಮಾಡ್ತಾನಂತಂದ್ರೆ ಅವನಿಗೆ ನಿಜವಾಗ್ಲೂ ನಾವೆಲ್ಲನೂ ಕೂಡ ಎಕ್ಕಡ ಎಕ್ಕಡ ತಕೊಂಡು ಹೊಡಿಬೇಕಾದಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಮುನಿರತ್ನ ಹೋಗ್ತಾ ಇದ್ದಾನೆ ಬಂಧುಗಳೇ. ಈ ರಾಜ್ಯ ಸರ್ಕಾರ ಕೂಡಲೇ ಅದನ್ನ ಬಂಧಿಸಿ ಜೈಲ್ಗೆ ಹಾಕ್ಸಿದ್ದು ಅದು ನಾವು ಕೇಳಲ್ಲ, ಅದು ಕಾನೂನು ಪೊಲೀಸ್ ಮಾಡುತ್ತೆ. ಆದ್ರೆ ಇದರ ಅಂಗ ಅವನಿಗೆ ಬಿ ಫಾರಂ ಕೊಟ್ಟು ಎಂ ಎಲ್ ಎ ಮಾಡಿರುವಂತಹ ಬಿಜೆಪಿಯ ರಾಘವೇಂದ್ರ ಆಗಿರುವಂತಹ ರಾಜ್ಯಾಧ್ಯಕ್ಷರು, ಸ್ವಾಮಿ, ನಿಮ್ಮ ಬಗ್ಗೆ ಇಡೀ ಭಾರತ ದೇಶ ನೋಡ್ತಾ ಇದೆ, ನಿಮ್ ಬಗ್ಗೆ ಇಡೀ ಕರ್ನಾಟಕ ನೋಡ್ತಾ ಇದೆ. ಹಾಗಾಗಿ ನೀವು ನಿಮ್ಮ ನೈತಿಕತೆಯನ್ನ ಪ್ರದರ್ಶಿಸಬೇಕು ಅಂತಂತಂದ್ರೆ ಈ ಕೂಡಲೇ ನಿಮ್ಮ ಶಾಸಕ ಸ್ಥಾನಕ್ಕೆ ಆ ಮುನಿರತ್ನ ಏನ್ ಗೆದ್ದಿದ್ದಾನೆ, ಆ ಒಂದು ರಾಜರಾಜೇಶ್ವರಿ ಕ್ಷೇತ್ರದ ಜನ ಅವ್ರಿಗೆ ಗೌರವ ಸಿಗ್ಬೇಕು ಅಂತಂತಂದ್ರೆ ಮೊದಲು ಅವನ ವಿಧಾನಸಭಾ ಸದಸ್ಯತ್ವವನ್ನ ರದ್ದು ಮಾಡಬೇಕಾಗಿದೆ. ನೀವು ರದ್ದು ಮಾಡಿದಾಗ ಮಾತ್ರ ನಮ್ಮ ಒಂದು ನೋವು ಕಡಿಮೆ ಆಗುತ್ತೆ. ಇಲ್ಲ ಅಂತಂತಂದ್ರೆ ವಿಧಾನಸೌಧವನ್ನ ಮುತ್ತಿಗೆ ಹಾಕ್ಲಿಕ್ಕೂ ಕೂಡ ನಾವು ಹಿಂಜರಿಯಲ್ಲ. ಒಬ್ಬ ರೌಡಿಯ ಅಣ್ಣ ನೀನು, ಒಬ್ಬ ಇಡಿಯಟ್ ನೀನು, ನಿನಗೆ ನಾಚಿಕೆ, ಮಾನ, ಮರ್ಯಾದೆ, ಗೌರವ ಏನಾದ್ರೂ ಇದ್ರೆ ಭಾರತ ದೇಶದ ಸಂವಿಧಾನ ಬರೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಕ್ಕಳಿಗೆ ನೀವು ಅವಮಾನ.
ನಮ್ಮ ತಾಲೂಕಿನ ಮುಖಂಡರೇ ಹಾಗೂ ಬಂಧುಗಳೇ, ಆ, ಇವತ್ತು ಏನು ರಾಜರಾಜೇಶ್ವರಿ ನಗರದ ಶಾಸಕ ಮುನಿರತ್ನ ಅವರು ಸಂವಿಧಾನ ವಿರೋಧಿ ಹೇಳಿಕೆ ಕೊಟ್ಟಿದ್ದಾರೆ. ಇವರು ಸಂವಿಧಾನ ಸಂವಿಧಾನಬದ್ಧವಾದಂಥ ಹುದ್ದೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅನ್ನೋದು ನನ್ನೊಂದು ನಿಮ್ಮ ನಿಮ್ಮ ಥರನೇ ಒಂದೊಂದು ಬೇಡಿಕೆ. ಅದೇ ರೀತಿ ಕಳೆದ ಆರು ತಿಂಗಳಲ್ಲಿ ಮಾನ್ಯ ಕರ್ನಾಟಕ ಸರ್ಕಾರದ ತೋಟಗಾರಿಕೆ ಇಲಾಖೆಯ ಸಚಿವರಾದಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಕೂಡ ಒಂದು ಮಾತಾಡಿದ್ದಾರೆ. ಏನು ಅಂದ್ರೆ, ಯಾವುದೋ ಒಂದು ಬಿಲ್ಡಿಂಗ್ ನ ಇಂಜಿನಿಯರ್ ಜೊತೆ ಮಾತಾಡ್ಬೇಕಾದ್ರೆ ಸರಿಯಾಗಿ ಕೆಲಸ ಮಾಡ್ರಪ್ಪ, ಊರ್ನ ವಲ್ಗೇರಿ ಮಾಡಬೇಡಿ ಅಂತ ಹೇಳ್ತಾರೆ. ಇವರು ಸಂವಿಧಾನದ ಆರ್ಟಿಕಲ್ ಅರವತ್ತರ ಪ್ರಕಾರ ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಏನಂತ? ಭಾರತದ ಸಮಗ್ರತೆ, ಏಕತೆ, ಅಖಂಡತೆ ಮತ್ತೆ ಸಮಾನತೆಯನ್ನ ಎತ್ತಿ ಹಿಡಿತೀರಿ ಅಂತ ಹೇಳಿ. ಅದನ್ನ ಅದನ್ನ ಎತ್ತಿ ಹಿಡಿಯೋದ್ರಲ್ಲಿ ಇವರು ವಿಫಲರಾಗಿದ್ದಾರೆ. ಯಾರು? ಮುನಿರತ್ನ ಮತ್ತು ಎಸ್ ಎಸ್ ಮಲ್ಲಿಕಾರ್ಜುನ. ಆದ್ರಿಂದ ಕೂಡಲೇ ಘನ ಸರ್ಕಾರ ಇವ್ರನ್ನ ಇವರ ಮಾಡಿರ್ತಕ್ಕಂಥ ಅಪರಾಧಗಳನ್ನ ಹಾಗೂ ಸಂವಿಧಾನ ಸಂವಿಧಾನ ವಿರೋಧಿಗಳನ್ನ ಕೂಡಲೇ ಶಾಸಕ ಸ್ಥಾನದಿಂದ ವಜಾಗೊಳಿಸ್ಬೇಕು ಅಂತ ನಾನು ಈ ಮುಖಾಂತರ ತಮ್ಮ ಎಲ್ಲಾ ದಲಿತ ಮುಖಂಡರ ಒಕ್ಕೊರಲಾಗಿ ನಾನು ಕೇಳ್ಕೊತೀನಿ. ಇಷ್ಟು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಅಭಿನಂದನೆಗಳು.
ಸದಾ ನಿಮ್ಮ ಸೇವೆಯಲ್ಲಿ Praja Bharatha ನ್ಯೂಸ್. ವೀಕ್ಷಕರೇ, ಸಾಮಾಜಿಕ ನ್ಯಾಯಕ್ಕಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.